ಈ ರೀತಿ ಇರುತ್ತೆ. ಬಿಟ್ಟಿ ಶಾಕಿ.
ಪ್ರಿಯುರಾಲು ಅಂತ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. And ಇವತ್ತು ನಾನು ಇಷ್ಟೊಂದು ಚೆನ್ನಾಗಿ ಯಾಕೆ ರೆಡಿ ಆಗ್ತಿದ್ದೀನಿ? ಅಷ್ಟೊಂದು ಚೆನ್ನಾಗೇನಿಲ್ಲ, ನನ್ನ ಇದಕ್ಕೆ ಓಕೆ ಓಕೆ. ಆ್ಯಂಡ್ ಇಷ್ಟೊಂದು ಚೆನ್ನಾಗಿ ರೆಡಿ ಆದಮೇಲೆ ನಾನು ಪೋಸ್ ಕೊಡ್ದಂಗೆ ಒಂದು ವೀಡಿಯೋ ತೊಗೊಳ್ದೇ ಇರ್ತೀನ? ಎಸ್, ನಾನು ಪೋಸ್ ತೊಗೊಂಡು ಎಲ್ಲ ರೆಡಿ ಆದಮೇಲೆ ಬೇಗ ಬೇಗ ರೆಡಿಯಾಗಿ ನಾನು, ನನ್ನ ತಮ್ಮ ಆ್ಯಂಡ್ ನನ್ನ ಫ್ರೆಂಡ್ ಮೂರು ಜನನು ಕ್ವಿಕ್ಕಾಗಿ ರೆಡಿಯಾಗಿ ನಾವು ಹೊರಟು. ಆ್ಯಂಡ್ ಹೊರಡೋ ಸಮಯದಲ್ಲಿ ನಾವು ಮೂರು ಜನನು ಏನೇನೋ ಮಾತಾಡ್ಕೊಂಡು ಹೊರಟು. ಆ್ಯಂಡ್ ಮಾತಾಡ್ಕೊಂಡು ಅಲ್ಲಿಂದ ಗಾಡಿ ಹತ್ಕೊಂಡು ಹೋದ್ಮೇಲೆ ಫಸ್ಟ್ ಹೋಗಿದ್ದು ಎಸ್ ಟಿಫನ್ ಮಾಡೋದಕ್ಕೆ.
ಅದೇ ಮಾಡಕ್ಕ ಅದು ಬೆವ ತೋರಿಸ್ತೀನಿ. ಇಲ್ಲಿ ಜೂಮ್ ಮಾಡಿ, ಇಲ್ಲಿ ಜೂಮ್ ಮಾಡಿ.
ನನ್ನ ಫೋನಲ್ಲಿ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ, ಬಟ್ ನಿನ್ನ ಮುಖ ನೀಟಾಗಿ ಇದಾಗ್ತಿದೆ.
ಇಲ್ಲಿ ನೋಡು. ಮೈ ಸ್ವೆಟ್.
ಸ್ವಲ್ಪ.
ನಾಷ್ಟ ಎಲ್ಲ ಮಾಡಿದಾದ್ಮೇಲೆ ನಾವು ಆಟೋ ಹತ್ಕೊಂಡು ನಮ್ಮ ದಾರಿ ಕಡೆ ಹೋಗ್ತಾ ಇದ್ದೀವಿ. ಯಾವ ಪ್ಲೇಸ್ ಅನ್ನೋದನ್ನ ಫಾರ್ವರ್ಡಿಂಗ್ ವೀಡಿಯೋದಲ್ಲಿ ನೋಡಿ.
ಹಾಂ, ಎಸ್, ಎಷ್ಟು ಜನ ಟೂರಿಸ್ಟ್ಗಳು ಬಂದವರಪ್ಪ ಇಲ್ಲಿ.
ತೋರ್ಸ್ ತೋರ್ಸ್, ನಾನು ಟೂರಿಸ್ಟೇ.
ಇವನು ಟೂರಿಸ್ಟ್ ಎಲ್ಲಿಗೆ ಇವಾಗ? ಆದರೆ ಟೂರಿಸ್ಟ್ ಪ್ಲೇಸ್ ಇನ್ನ ಯಾವುದು ಅಂತ ರಿವೀಲ್ ಮಾಡಿಲ್ಲ.
ಟೂರು ಮಾಡೋಣ, ಮಾಡ್ಲಾ?
ಮಾಡುವ ಎಲ್ಲಿ ಮಾಡ್ತೀಯಾ?
ಗೂಗಲ್ ಪೇಲ್ ಮಾಡ್ಲಾ?
ಇಲ್ಲಿ ಎಂಟ್ರೆನ್ಸ್ ನೋಡಿದ ತಕ್ಷಣ ಕುಶಾಲನಗರ ಸೈಡು ಇಲ್ಲ ಮಡಿಕೇರಿ ಸೈಡಲ್ಲಿರೋರಿಗೆ ಆಲ್ಮೋಸ್ಟ್ ಇದು ಯಾವ ಪ್ಲೇಸ್ ಅನ್ನೋದು ಗೊತ್ತಾಗೋಗಿರುತ್ತೆ. ತಮ್ಮ ಹೋಗಿ ಟಿಕೆಟ್ ತೊಗೊಳ್ತಿದ್ದಾನೆ ಆ್ಯಂಡ್ ನಾವು ಹೋಗ್ತಾ ಇದ್ದೀವಿ.
ನೀವೇ ಹೋಗಿ ಮುಂದೆ.
ಚೆನ್ನಾಗೈತೆ.
ಇಲ್ಲಿ ಆಕ್ಚುಲಿ ಮುಂದೆ ನೋಡ್ತಾ ಇದ್ದೀರಲ್ಲ,
ಹಾಯ್ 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 ಹಾಯ್.
ನಿಸರ್ಗಧಾಮ ಹೋಗುವಂತ. ಅಯ್ಯೋ, ಮೈಕ್ ಬಂದಿಲ್ಲ.
ಇಲ್ಲಿ.
ಗೈಸ್, ಇಲ್ಲಿ ನಡ್ಕೊಂಡು ಹೋಗ್ತಾ, ಸೊ ಇಲ್ಲಿ ನೋಡಿ ಹಾಗೆ ಫಿಶಸ್,
ನಾನು ಇಂಥ ಟೈಮಲ್ಲಿ ಲೈವ್ ಬರೋದು ಇನ್ಸ್ಟಾಗ್ರಾಮಲ್ಲಿ.
ಫಿಶ್
ಅಲ್ಲ, ಆಮೆ.
ಅಲ್ಲಿ ಟಾಟೈಸ್ ಆಮೆ. ಇಲ್ಲಿ ನೋಡಿ ಜಾಸ್ತಿ ಫಿಶಸ್ ಇದೆ. ನಿಸರ್ಗಧಾಮ ಎಂಟ್ರೆನ್ಸ್, ಮರದಲ್ಲಿ ಕೆತ್ತನೆ.
ತುಂಬ ಹತ್ರದಿಂದ ನಾನು ತೋರಿಸ್ತೀನಿ ಗೈಸ್. ಒಂದೇ ಒಂದು ಅಲ್ಲಿ ಏನೇನೋ ಇದೆ ನೋಡಿ, ಅದು ಆಲ್ರೆಡಿ ಹೋಗಿದೆ. ಇಲ್ಲಿ ಈ ಬ್ರಿಡ್ಜಲ್ಲಿ ಸ್ವಲ್ಪ ಜಾಸ್ತಿ ಜನ ಆಗ್ಬಿಟ್ಟು ಅಳ್ಳಾಡ್ತೈತೆ. So here is the welcome board. ಸುಸ್ವಾಗತ
ನಾನು ಬೋಟಿಂಗ್ ಎಂಟ್ರೆನ್ಸ್ ಕ್ಲೋಸ್ ಮಾಡ್ಬಿಟ್ಟವ್ರೆ.
ಕಲಾಧಾಮ.
ಅಯ್ಯೋ ನಮ್ಮ ಹಬ್ಬ
ಬೋಟಿಂಗ್ ಕ್ಲೋಸ್.
ಬಂದಿದ ತಕ್ಷಣ ಎಂಟ್ರೆನ್ಸಲ್ಲೇ ಬೋರ್ಡ್ ಹಾಕಿರ್ತಾರೆ, ಅಲ್ಲೇನೇ ನೋಡ್ಬೋದು ಅನ್ನೋದನ್ನ ನೀವು ನೋಡ್ಕೋಬೋದು.
ಮರದಲ್ಲಿ ಅರಳಿದ ಪ್ರತಿಭೆ.
ಆದ್ರೂ ಭಯ ಐತೆ, ಇದು ಬೇಡ.
ನಾನೇ ಹಾಕಿದ್ದದು. ನಾನೇ.
ಬಿಟ್ಟಿ ಶಾಕಿ, ಬಿಟ್ಟಿ ಬಿಲ್ಡಪ್, ಬಿಟ್ಟಿ ಬಿಲ್ಡಪ್.
ಹಾಕ್ತವ್ರು ಏನಾದ್ರು ನೋಡಿದ್ರೆ ಬೈದ್ಬಿಟ್ಟರು.
ಸೊ ಫಸ್ಟ್ ಪಕ್ಷಿಧಾಮ, ದೇವರ ದರ್ಶನ. ಬಂಬು ಟ್ರೀಸ್ ಹತ್ರ ಬಂದಾಗ ಅಲ್ಲಿ ಒಂದು ಮೇಲೆ ಟ್ರೀ ಹೌಸ್ ಕಾಣಿಸ್ತು, ಅಲ್ಲಿ ಹೋಗ್ತಾ ಇದ್ದೀವಿ.
ನನ್ನ ಡ್ರೀಮ್ ಶೀಲಾ ಟ್ರೀ ಹೌಸು.
ಇವಳ ಒಂದು ಕನಸಂತೆ ಅಲ್ಲಿ ಹೋಗ್ಬೋದು, ನೋಡುವ.
ಅಲ್ಲಿ ಹೋಗುವುದು ಅಲ್ಲ, ಅದನ್ನ ಮಾಡುವುದು, ಮನೆ ಮಾಡೋದು ಕನಸು.
ಮನೆ ಮಾಡೋದಂತೆ.
ಇವಾಗ ಎಕ್ಸ್ಪೀರಿಯನ್ಸ್ಗೋಸ್ಕರ ಅಲ್ಲಿಗೆ ಹೋಗ್ತಾ ಇದೀವಿ, ಬನ್ನಿ.
ಸೊ ಎಲ್ಲಿಗೋದ್ರು ಇದೊಂದೇ ಕೆಲಸ, ಓಡೋದು. ಅಲ್ಲಿ ಹೋಗೋಣ ಅಂದ್ಕೊಂಡು, ಬಟ್ ಅಲ್ಲಿ ಯಾರೋ ಕಪಲ್ಸ್ ಕೂತಿದ್ದಾರೆ, ಸೊ ಡಿಸ್ಟರ್ಬ್ ಮಾಡೋದು ಬೇಡ ಅಂತೇಳಿ ಶೀಸ್ here.
ಓಕೆ,
ప్రియురాలు అంత కంట.
ಆಯ್ತು, ಒಂದು ನಿಮಿಷ ಇಳೀರಿ ಕೆಳಗೆ ಅಲ್ಲ. ಮರ ಸುತ್ತೋದು ಅಂತಾರೆ ಇದನ್ನ.
ನಾವು ಬಂದಿರೋದು ನಿಸರ್ಗಧಾಮ. ನಿಸರ್ಗಧಾಮ ಕುಶಾಲನಗರ ಇಂದ ಸ್ವಲ್ಪ ಮುಂದೆ ಬರಬೇಕು. ಚೆನ್ನಾಗಿದೆ ಕೂಡ. ನಾವಿದ್ದೀವಿ ಇವಾಗ ಬಾಂಬೂ ಸ್ಟಿಕ್ ಪಾರ್ಕ್ ಹತ್ರ. ಚೆನ್ನಾಗಿದೆ. ಆ ಮನೆ ಹತ್ರ ಹೋಗ್ಬೇಕು ಅನ್ಕೊಂಡು ಅನ್ಫಾರ್ಚುನೇಟ್ಲಿ ಏನೋ ಲವರ್ಸ್ ಇದ್ರು, ಅದಕ್ಕೆ ಇವಳು ಡಿಸ್ಟರ್ಬ್ ಮಾಡಕ್ ಹೋಗಿಲ್ಲ. ಬಟ್ ಇವಾಗ ಅಲ್ಲಿ ದೊಡ್ಡ ಫ್ಯಾಮಿಲಿನೇ ಹೋಯ್ತು, ಅವ್ರಿಗೆ ಡಿಸ್ಟರ್ಬ್ ಮಾಡಿಬಿಟ್ರು ಆಲ್ರೆಡಿ.
ಆದ್ರೆ ಇವಾಗ ನಮಗೆ ಸ್ಪೇಸೇ ಇಲ್ಲ ಹೋಗೋಕ್ಕೆ. ಹೋಗೋಣ ಅಂತ ಫೀಲ್ ಮಾಡ್ಕೊಂಡ್ರು ಸ್ಪೇಸ್ ಇರ್ಬೇಕಲ್ವಾ? So feeling of sad of the day. ಇನ್ನೊಂದು ಆ ಥರ ಮರ ಮನೆ
ಇರೋದಿಲ್ಲ. ಸೊ ಗೈಸ್, ಇದು ನಮ್ಮ ಕೊಡಗಿನ ಸಂಪ್ರದಾಯ. ಇಲ್ಲಿ ಎಲ್ಲ ಬಾಯ್ಸ್ ಇದು ಕೊಡಗು ಅಂದ್ರೆ ಕೊಡಗು ಕಡೆ ಮದುವೆ ಆಗ್ಬೇಕಾದ್ರೆ ಈ ತರ ಔಟ್ಫಿಟ್ ಯೂಸ್ ಮಾಡ್ತಾರೆ. ಜಾಸ್ತಿ ಎಲ್ಲ ಹಾಕೊಳ್ಳಲ್ಲ ಮದುವೆ ಟೈಮ್.
ನಾನು
ಆಕ್ಚುಲಿ ಇಲ್ಲಿ ಕಸ್ಟಮ್ ನನಗೂ ಕೂಡ ಸಿಕ್ಕಾಪಟ್ಟೆ ಇಷ್ಟ. ಬಾಯ್ಸ್ ಈ ತರ ಔಟ್ಫಿಟ್ ಇರುತ್ತೆ, ಗರ್ಲ್ಸ್ದು ಇಲ್ಲಿಲ್ಲ. ತೋರಿಸ್ತೀನಿ ಮುಂದೆ ಹೋಗಿ ಆಯ್ತಾ.
ಫ್ರೆಂಡ್ಸ್
ಚೆನ್ನಾಗಿದೆ, ಹಂಗೆ ಬನ್ನಿ ನೆಕ್ಸ್ಟ್ ನೋಡುವ. ಅವಾಗಲೇ ತೋರಿಸಿದ್ದು ಬಾಯ್ಸ್ ಕಸ್ಟಮ್. ಇವಾಗ ಇಲ್ಲಿ ಕೊಡಗು ಮಹಿಳೆಯರದ್ದು ಇದು ನೋಡಿ, ಈ ರೀತಿ ಇರುತ್ತೆ.
ಗ್ಯಾಪಲ್ಲಿ ಆಯ್ ಮಾಡ್ತಾವಳೆ, ಆಯ್ ಮಾಡ್ಬಿಡಿ.
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ.
ಗೈಸ್, ಕ್ಯಾಮ್ರಾಮ್ಯಾನ್ ನಂದೀಶ್ ಸರಿ ಇಲ್ಲ, ಯಾವುದು ವಿಡಿಯೋಸ್ ಕ್ಯಾಪ್ಚರ್ ಮಾಡ್ತಾ ಇಲ್ಲ. ಎಷ್ಟು ಹೇಳ್ದೆ ಅಂತ ಅಂದ್ಬಿಟ್ಟು ಇವಾಗ ಕ್ಯಾಮ್ರಾ ಓಪನ್ ಮಾಡಿ ವಿಡಿಯೋ ಮಾಡ್ತಾವನ ಅಷ್ಟೇ ತಾನೇ.
ಬನ್ನಿ ಬನ್ನಿ.
ನಾನು ಅಂದೆ ಅಂತ ನಂದು ಬಿಟ್ಬಿಟ್ಟು ಅವಳದು ಮಾಡ್ತಾ ಇರೋದು ನಿಜ ಅಲ್ವಾ ನಂದು?
ಶೀಲಾ ನದಿ ದಡ ಆಡ್ತವ್ರೆ, ಶೀಲಾ ನದಿ ದಡ ಆಡ್ತವ್ರೆ,
ಹಲೋ ಸರ್, ಹಲೋ, ನಿಜ ತಾನೇ?
ನದಿ ದಡ ಆಡ್ತವ್ರಲ್ಲಿ, ನಾವ್ ಆಟ ಆಡಿಲ್ಲ.
ನಿಜ ತಾನೇ? ನಾನು ಅವನಿಗೆ ಸರಿ ಇಲ್ಲ ಅನ್ನೋದಕ್ಕೆ ಇವಳ್ದು ಮಾತ್ರ ವಿಡಿಯೋ ಮಾಡ್ತಾನೆ, ನಂದು ಮಾಡ್ತಾ ಇಲ್ಲ.
ಹಾಯ್, ಬನ್ನಿ, ಪರವಾಗಿಲ್ಲ.
ಇನ್ನೊಂದು ಕಡೆ ಮತ್ತೆ ಬ್ಯಾಂಬೂ ಟ್ರೀ ಕಾಣಿಸ್ತು, ಅದು ಮನೆ. ಸೊ ಎರಡನೇ ಸಲ ನೋಡ್ಬಿಡೋಣ ಇನ್ನೊಂದು ಟ್ರಿಪ್ ಅಂತ ಬಂದು, ಬಟ್ ಆಗಲಿಲ್ಲ.
ಸಿಟ್ಟಿಂಗ್ ಏರಿಯಾಸ್ ಕೂಡ ಇಲ್ಲಿ ಕೆಲವೊಂದು ಅಷ್ಟೇ ಇದಾಗಿ ಇಟ್ಟಿದ್ದಾರೆ, ಚೆನ್ನಾಗಿದೆ.
ಬಾ, ನಾನು ನೆಕ್ಸ್ಟ್ ಟೈಮ್ ಮಾಡ್ತೀನಿ.
ವಾಯ್ಸ್ ಓವರ್ ಕೊಡ್ತೀರ.
ಇದು ಯಾವ ಡ್ಯಾನ್ಸ್ ಇದು?
ಕೋಲಾಟ, ಫೋಕ್ ಡ್ಯಾನ್ಸ್.
ಅದು ಗೌಡ ಕಮ್ಯುನಿಟಿ ಟ್ರೆಡಿಷನಲ್ ಡ್ಯಾನ್ಸ್ ಅದು.
ಹಾ, ಎಸ್,
ಅದು ಮದುವೆ ಟೈಮಲ್ಲಿ ಏನಾದರೂ, ಮತ್ತೆ ಮದುವೆ ಟೈಮಲ್ಲಿ ಮತ್ತೆ
ಹಾ, ಮದ್ವೆ time, any functions time ಅವರು ವೆರೈಟೀಸ್ ಆಫ್ ಇದು ಮಾಡ್ತಾರೆ.
functions ಅಂದರೆ ಯಾವ್ಯಾವ ಫಂಕ್ಷನ್ಸ್ ಮಾಡ್ತಾರೆ? ನಾಮಕರಣ, ಜಾತ್ರೆಗಳು ಮಾಡ್ತಾರೆ ಈ ಕಡೆ.
ಹಾಂ, ಅದೆಲ್ಲ ನನಗೆ ಗೊತ್ತಿಲ್ಲ.
ಹಾಂ, ಅದು
ಸೊ ಕೋಲಾಟ ಒಂದೇ ಮಾತಲ್ಲಿ ನಾವು ಜನಪದ ಯಾವ ರೀತಿಯಾಗಿ ಇದು ಮಾಡ್ತೀವಿ ಇಲ್ಲಿ ಕೂಡ
ಕೋಲಾಟ.
ಆಡ್ತಾರೆ.
ಅವರು
ನೈಸ್. ಬರ್ಡ್ ಪಾರ್ಕ್
ಓ, ವಾಟರ್ ಫಾಲ್ಸ್ ಇದೆ ಅಂತ ನೋಡಿ. ಮತ್ತೆ ಕ್ಯಾಮ್ರಾ ಅದು ಅಲೋ ಇದೆಯಾ ಇಲ್ಲ? ಮೇ ಬಿ ಅಲೋ ಇರಲ್ಲ.
ಕೇಳುವ. ಸೊ ಅಲ್ಲೆಲ್ಲ ನಿಂತಿದ್ದಾರೆ ಒಳಗಡೆ. ಕ್ಯಾಮ್ರಾ ಅಲೋ ಇದೆಯಾ ಇಲ್ಲ ಗೊತ್ತಿಲ್ಲ, ಒನ್ಸ್ ಕೇಳಿ ನಾನು ಇನ್ಫಾರ್ಮೇಶನ್ ಕೊಡುವೆ.
ಜಿಪ್ಪೇನ್ ಐತೆ ಅಂತೆ ಇಲ್ಲಿ ಇನ್ನೂ ಒಂದು.
ಎಸ್, ಫೈನಲಿ ಬರ್ಡ್ ಪಾರ್ಕ್ ಬಂದು ಕಾಣಿಸ್ತಿದ್ಯಾ? ಏನದು? ಊಸರವಳ್ಳಿ
ಕೆಮಿಲಿ.
ಅದೇ ಅನ್ಸುತ್ತೆ. I don't know. We love birds.
ಓ, ಅದ್ರಲ್ಲಿ ಮೇಲೆ ಇಟ್ಕೊಂಡು ಕೂಡ ಎಂಟ್ರಿ ಫೀಸ್ ಕೊಡ್ಬೇಕು ಮತ್ತೆ.
ಹೌದಾ?
ಹಾ.
Free there's आखिरी है. ये एंट्री यहाँ घुसने के लिए पैसे। What do you want? You want them on your shoulder and want
ಕೊಡ್ತಾರ ಕೈಗೆ, ಮತ್ತೆ ಅದಕ್ಕೆ ಹೋಗಿ ಕೊಡ್ಬೇಕಾ?
ಹೋಗು ಕೇಳು.
Picture also? I'll ask him how much it is. You feeding, huh? Go, go. You can go for that one. That one.
ಇದು ನಿಮಗ್ ಗೊತ್ತು, ಬಾತುಕೋಳಿ.
ನೀರಿಲ್ಲ ಅದಕ್ಕೆ. ಹಾಯ್ ಹೇಳ್ತೈತೆ ಅದು, ಅದು ಹಾಯ್ ಹೇಳ್ತೈತೆ, ರೆಕ್ಕೆ ಬಡಿತೈತೆ. ಹಾಯ್ ಕುಚ್ಚು ಕುಚ್ಚು.
ಗೈಸ್, ನನ್ನ ವಾಯ್ಸ್ ಆಡಿಬಲ್ ಆಗಿರುತ್ತೋ ಇಲ್ಲ ಅದು ನನಗೆ ಗೊತ್ತಿಲ್ಲ. ಜಸ್ಟ್ ಬರ್ಡ್ಸ್ದು ಸೌಂಡ್ಗಳನ್ನ ಕೇಳಿಸ್ಕೊಳ್ಳಿ.
ನಮ್ಮ ಕಡೆ ಟ್ಯಾಗ್
ಗೋಲ್ಡನ್ ಫೇಸೆಟ್ ಅಂತೆ, ಸೇಮ್ ಪಕ್ಷಿಗಳ ಥರನೇ ಐತೆ.
ಝೂಮ್ ಹಾಕ್ಬಿಟ್ಟೆ. ಇದು ಒಂಟೆ ಕಾಲಲ್ಲಿ ನಿಂತಿತ್ತು, ಮಳೆ ಬರುತ್ತೆ.
ಸ್ಟಾರ್ಟ್ ಮಾಡಿದ್ಯಾ? ಬರ್ಡ್ಸ್ ಮುಗೀತು, ಬರ್ಡ್ಸ್.
ಪಕ್ಷಿ ಪಾರ್ಕಿಂದ ಆಚೆ ಬಂದಮೇಲೆ ಫೈನಲಿ ಒಂದು ಖಾಲಿ ಇರುವಂಥ ಮನೆ ಸಿಕ್ತು. ಬಟ್ not a bamboo ಅನ್ಕೋತೀನಿ. ಬಟ್ ಓಕೆ ಫೈನ್, ಆದ್ರೂ ಕುಡ್ಲಿ ಖುಷಿಗೋಸ್ಕರ ಫೈನಲಿ ಒಂದು ಖಾಲಿ ಇದು ಕತ್ತದು ಚೆನ್ನಾಗಿತ್ತು.
ಗೈಸ್, ಇಲ್ಲಿ ವಾಟರ್ ಅಂದ್ರೆ ಆಟ ಆಡೋದಕ್ಕೆ.
ನಿಸರ್ಗಧಾಮ ನೋಡಿದ್ದಾಯ್ತು, ಕ್ಯಾಮ್ರಾದಲ್ಲಿ ಚಾರ್ಜು ಖಾಲಿ ಆಯಿತು, ನಾವು ನೀರಲ್ಲಿ ಖಾಲಿ ಕರೆಕ್ಟು ಚಾರ್ಜ್ ಅಲ್ಲ ಅದು, ಮೆಮೊರಿನೇ ಖಾಲಿ ಆಯಿತು ಆ್ಯಂಡ್ ಸ್ಪೇಸ್ ಇಲ್ಲ.
ಚಾರ್ಜ್ ಅಲ್ಲ, ಮೆಮೊರಿ ಖಾಲಿ ಆಯಿತು. ಹಾಂ,
ಸೊ ನನ್ನ ಮೊಬೈಲಲ್ಲಿ ವಿಡಿಯೋ ಮಾಡ್ತಾ ಇರೋದು ಇದು. ಆ್ಯಂಡ್ ನೀರಲ್ಲಿ ಆಟಾಡಬೇಕು ಅಂತ ಫೀಲ್ ಆಯಿತು, ಬಟ್ ಬಟ್ಟೆಗಳು ತಂದಿಲ್ದೇ ಇರೋದು ಕಾರಣ ಹಾಗೆ ಹೋಗ್ತಾ ಇದೀವಿ. ಸ್ವಲ್ಪ ಏನೋ ಫೀಲಿಂಗ್ ಸ್ಯಾಡ್ ಅಷ್ಟೇ.
ನಾನು ನಮ್ಮ ಬಟ್ಟೆ ಇಲ್ಲ, ಬೇರೆ ಹತ್ರ ಬಟ್ಟೆ ಕಿತ್ಕೊಳ್ಳೋಣ ಅಂತ ಬಂದ್ವಿ.
ಬೇಡ.
ಇವ್ರ ಹತ್ರ ಐತೆ ಬಟ್ಟೆ, ಮತ್ತೆ ಅವ್ರ ಹತ್ರ ಕಿತ್ಕೊಂಡು
ಯಾರ್ದು ಗೊತ್ತಾ ಬಟ್ಟೆ ಕಿತ್ಕೊಳ್ಳೋಣ ಅಂತಿರೋದು? ವೇಟ್, ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ, ಸಾವು ಚಿಕ್ಕ ಚಿಕ್ಕ ಮಕ್ಳು ಹಾಕೊಂಡವ್ರಲ್ಲ ಅವರು, ಅವ್ರದಂತೆ.
ಹುಡುಗರ್ದು ಅಂಕಲ್.
ಸೊ ಫೈನಲಿ ಇಲ್ಲಿಗೆ ನನ್ನ ನಿಸರ್ಗಧಾಮ ವ್ಲಾಗ್ ಕಂಪ್ಲೀಟ್ ಆಗ್ತಿದೆ.
ಅವ್ರನ್ನ ನೋಡಿದ ತಕ್ಷಣ ಗೊಂಬೆಗಳನ್ನ.
See you in next
Next video.
next blog
vlog. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ
Like, share, comment, subscribe ಮಾಡಿ.
ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಂಗೆ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Love you all, bye.
ಮಾಡಿ ಮಾಡಿ ಮಾಡಿ.